ಈಗ ಅಲ್ಲಿ ಗೆದ್ದ ತಕ್ಷಣ ಗಿನ್ನಿಸ್ ರೆಕಾರ್ಡ್ ಏನು ಕೊಡಲ್ಲ ಅಲ್ವಾ? ಆಚೆ ಬಂದ ತಕ್ಷಣ ಮಿನಿಸ್ಟರ್ ಆಗಲ್ಲ. ಪಾಸಿಟಿವಿಟಿನ ನಾವು ಪಾಸಿಟಿವ್ ಟ್ರೋಲ್ನ ನೆಗೆಟಿವ್ ಟ್ರೋಲ್ನ ದುಡ್ಡು ಕೊಟ್ಟು ಒಂದು ಮಾಡಿಸ್ತಾ ಇರೋದೊಂದು ಆಗ್ತಾ ಇದೆ. ಸೊ ಜನಕ್ಕೆ ಜಡ್ಜ್ಮೆಂಟ್ ಗೊತ್ತಾಗ್ತಾ ಇಲ್ಲ. ದುಡ್ಡು ಕೊಟ್ಟು ಒಂದು
ಓಕೆ ಓಕೆ ಸರ್, ಇನ್ನು ತುಂಬಾ ಜನ ಹೇಳ್ತಕ್ಕಂಥದ್ದು ಏನೋ ಹನುಮಂತ್ ಅವ್ರು ಇದ್ದಾರೆ, ಹನುಮಂತ್ ಅವ್ರು ಬಂದ್ಬಿಟ್ಟು ಬೇರೆಯವ್ರ ರೀತಿ ಈಗ ಇದು ಚೈತ್ರ ಕುಂದಾಪುರ ಅವ್ರಿಗೆ ಎಫ್ ಐ ಆರ್ ಎಲ್ಲ ಆಗಿದೆ, ಲಾಯರ್ ಜಗದೀಶ್ ಅವರು ಕೂಡ ಜೈಲಿಂದ ಬಂದಿರತಕ್ಕಂಥದ್ದು, ಈ ರೀತಿ ಅವರೆಲ್ಲ ಇದ್ದಾರೆ. ಆದ್ರೆ ಹಳ್ಳಿ ಹುಡುಗ ಹನುಮಂತನಿಗೆ ಮಾತ್ರ ಯಾವುದೇ ರೀತಿಯ ಕೇಸ್ಗಳಿಲ್ಲ, ಅಥವಾ ಏನೋ ರೌಡಿ ತರ ಏನು ರಜತ್ ಎಲ್ಲ ರೌಡಿ ತರ ಬಿಹೇವ್ ಮಾಡ್ತಾರಲ್ಲ ಆ ರೀತಿ ಏನು ಬಿಹೇವ್ ಮಾಡಲ್ಲ, ಹಳ್ಳಿ ಹುಡುಗ ಈ ರೀತಿ ಎಲ್ಲ ಒಳ್ಳೆ ಒಪಿನಿಯನ್ ಇದೆ ಅಂತ ತುಂಬಾ ಜನ ಮಾತಾಡ್ತಾ ಇದ್ದಾರೆ. ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಒಪಿನಿಯನ್ ಇದೆ,
ಹ್ಮ್
ಅಲ್ಲೇ ಒಪಿನಿಯನ್ ಇದೆ ಅಂದಮೇಲೆ ಒಪಿನಿಯನ್ ಇದೆ ಅಷ್ಟೇ. ಬೇರೆಯವ್ರಿಗೆಲ್ಲ ಕೇಸ್ ಇದೆ, ಇವ್ರಿಗೆ ಒಪಿನಿಯನ್ ಒಳ್ಳೆ ಒಪಿನಿಯನ್ ಇದೆ.
ಹ್ಮ್ ಓಕೆ
ಏನ್ ಅಂದ್ರೆ ಇವಾಗ ನೋಡಿ, ನನಗೆ ಒಂದು ಒಬ್ಬ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲ ಅಂದಾಗ ನಾನು ಅವ್ರ ಬಗ್ಗೆ ಮಾತಾಡೋಕ್ಕೆ ಹೋಗ್ಬಾರ್ದು.
ಹ್ಮ್
ಸೊ ಬಟ್ ಹನುಮಂತ್ ಅವರು ಒಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಬಿಗ್ ಬಾಸ್ಗೆ ಬೇಕಾಗಿರೋದೇನು ಕಂಟೆಂಟು, ಬಟ್ ಎಂಟರ್ಟೈನ್ಮೆಂಟು.
ಹ್ಮ್
ಅದು ಬಿಟ್ಟು ಸುಮ್ಮನೆ ನಾನು ಕಿರ್ಚಾಡ್ತೀನಿ ಅರ್ಚಾಡ್ತೀನಿ ಜಸ್ಟ್ ಫುಟೇಜ್ ತಿನ್ನೋಕ್ಕೋಸ್ಕರ ನಾನು ಇದು ಮಾಡ್ತೀನಿ ಅಂದರೆ ಅದು ಯಾವುದೂ ವರ್ಕೌಟ್ ಆಗಲ್ಲ.
ಹ್ಮ್ ಆ ರೀತಿ ಅರ್ಚಾಡ್ತಾ ಇರೋರು ಕಿರ್ಚಾಡ್ತಾ ಇರೋರು ಇನ್ನು ರಜತ್ ಅವರು ಇದ್ದಾರೆ. ರಜತ್ ಅವರು, ಮಂಜಣ್ಣ ಇವರೆಲ್ಲೂ ಅದೇ ರೀತಿ ಮಾಡ್ತಾ ಇದ್ದಾರೆ ಆಲ್ಮೋಸ್ಟ್. ಇದನ್ನೆಲ್ಲ ನೋಡಿದಾಗ ಇದೆಲ್ಲ ಬೇಕಿತ್ತು ಅಂತ ಅನ್ಸುತ್ತಾ ಸರ್ ನಿಮ್ಗೆ?
ಗೊತ್ತಿಲ್ಲ ಸರ್ ಒಳಗಡೆ ಏನಾಗ್ತಾ ಇದೆಯೋ ಅಂತ ನನಗೆ. ಅವ್ರ ಪ್ರಕಾರ ಅವ್ರಿಗೆ ಅದು ಕರೆಕ್ಟ್ ಅನಿಸ್ತಾ ಇರ್ಬೋದು, ಕೆಲವೊಬ್ರಿಗೆ ಅದೇ ಇಷ್ಟ ಆಗ್ತಾ ಇರ್ಬೋದು, ಕೆಲವೊಬ್ರಿಗೆ ಅದೇ ಕಷ್ಟ ಆಗ್ತಾ ಇರ್ಬೋದು. ಸೊ ಇವತ್ತೊಂದಿನ ಏನಾಗ್ತಾ ಇದೆ ಅಂದ್ರೆ, ಒಬ್ಬ ನಿಜವಾಗಿ ಆಟ ಆಗಾರ ಆಟ ಆಡ್ತಾ ಇರೋನು ಅಥವಾ ನಿಜವಾಗಿ ಚೆನ್ನಾಗಿ ಮಾಡಿರೋ ಸಿನಿಮಾಗಳಾಗಿರ್ಬೋದು, ಯಾವುದನ್ನು ನಮಗೆ ಜಡ್ಜ್ಮೆಂಟ್ ಸಿಗ್ತಾ ಇಲ್ಲ. ಯಾಕೆಂದ್ರೆ ಎಲ್ಲ ದುಡ್ಡು ಕೊಟ್ಟು ಒಂದು ಪಾಸಿಟಿವಿಟಿನ ನಾವು ಪಾಸಿಟಿವ್ ಟ್ರೋಲ್ನ ನೆಗೆಟಿವ್ ಟ್ರೋಲ್ನ ದುಡ್ಡು ಕೊಟ್ಟು ಒಂದು ಮಾಡಿಸ್ತಾ ಇರೋದೊಂದು ಆಗ್ತಾ ಇದೆ. ಸೊ ಜನಕ್ಕೆ ಜಡ್ಜ್ಮೆಂಟ್ ಗೊತ್ತಾಗ್ತಾ ಇಲ್ಲ. ಓಕೆ, ನನಗೆ ಇಷ್ಟ ಆಗದೆ ಇರೋನ್ನ ಪಾಸಿಟಿವ್ ಆಗಿ ಟ್ರೋಲ್ ಮಾಡ್ತಾ ಇದ್ರಲ್ಲ, ಇದು ಹೆಂಗೆ? ಸೊ ನನ್ ನನಗೆ ಇವನು ಕಷ್ಟ ಅನಿಸ್ತಾ ಇದ್ದಾನೆ, ಬಟ್ ಇವನ್ನ ಪಾಸಿಟಿವ್ ಆಗಿ ಟ್ರೋಲ್ ಮಾಡ್ತಾ ಇದ್ದಾರೆ, ಬಟ್ ಇವ್ನು ನನ್ನ ಇಷ್ಟ ಆಗ್ತಾ ಇದ್ದಾನೆ, ಇವನ ಬಗ್ಗೆ ಯಾರು ಟ್ರೋಲೇ ಮಾಡ್ತಾ ಇಲ್ವಲ್ಲ ಅಂದ್ರೆ ಮೋಸ್ಟ್ಲಿ ಅವ್ರ ಕಡೆಯವರು ಆಚೆ ಇರೋರು ಅವ್ರಿಗೆ ದುಡ್ಡು ಕೊಟ್ಟು ಟ್ರೋಲ್ ಮಾಡಿಸ್ತಾ ಇಲ್ವಾ ಅಥವಾ ಪಬ್ಲಿಸಿಟಿ ಕೊಡ್ತಾ ಇಲ್ವಾ, ಇದ್ರಲ್ಲೊಂದು ಇದಾಗುತ್ತೆ. ಸೊ ಮುಂಚೆ ಆದ್ರೆ ಏನಾಗಿತ್ತು, ಸತ್ಯನ ಮಾತಾಡ್ತಾ ಇದ್ರು, ಸತ್ಯತೆ ಆಚೆ ಬರ್ತಾ ಇತ್ತು, ಸತ್ಯವಾಗಿರೋದು ಇದಾಗ್ತಾ ಇತ್ತು. ಇವತ್ತು ದುಡ್ಡಿಂದ ಒಂದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ದುಡ್ಡಿಂದ ಆಗ್ತಾ ಇದೆ. ಸೊ ಮುಂಚೆ ಈಗ ಸಿನಿಮಾ ಇಂಡಸ್ಟ್ರಿಲೇ ನಾವು ಫಾರ್ ಎಕ್ಸಾಂಪಲ್ ತಗೊಬೋದು, ಮುಂಚೆ ಕಲಾವಿದರು ಸಿನಿಮಾಗಳು ಮಾಡ್ತಾಯಿದ್ರು, ಅದ್ಭುತವಾಗಿರೋ ಕಲೆ ಇರೋರು ಸಿನಿಮಾಗಳು ಮಾಡ್ತಾಯಿದ್ರು, ಸಿನಿಮಾಗಳು ಗೆಲ್ತಾ ಇತ್ತು, ಥಿಯೇಟ್ರಿಗೆ ಜನ ಬರ್ತಾಯಿದ್ರು. ಇವತ್ತು ದುಡ್ಡಿರೋರು ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ, ದುಡ್ಡಿರೋರು ಮಕ್ಳುಗಳ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ, ರಾಜಕೀಯ ಸಿನಿಮಾ ವ್ಯವಸ್ಥೆಗೆ ಬಂದ್ಬಿಡ್ತಾ ಇದೆ. ಸೊ ಹಂಗಾಗಿ ಸಿನಿಮಾ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ. ಯಾಕೆಂದರೆ ಫಾರ್ ಎಕ್ಸಾಂಪಲ್ ನಾನು ಮೇನ್ ಎಕ್ಸಾಂಪಲ್ ಒಂದು ಹೇಳ್ತೀನಿ. ನಾನೊಬ್ಬ ಡೈರೆಕ್ಟ್ರು, ಅದ್ಭುತವಾಗಿರೋ ಕತೆ ಇಟ್ಕೊಂಡಿರ್ತಾರೆ.
ನನಗೆ ನೀವು ಒಳ್ಳೆ ನಟ ಅಂತ ಗೊತ್ತು, ನೀವು ನನಗೆ ಬೇಕು ಆ್ಯಕ್ಟ್ ಮಾಡೋಕ್ಕೆ. ಪ್ರೊಡ್ಯೂಸರ್ ಹತ್ರ ಹೋಗ್ತೀನಿ, ನನಗೆ ಒಂದು ಎರಡು ಕೋಟಿ ದುಡ್ಡು ಬೇಕು ಅಂತ ಕೇಳ್ತೀನಿ.
ಎಸ್,
ಬಟ್ ಅವ್ರು ಏನು ಮಾಡ್ತಾರೆ ಅಂದರೆ, ನಾನು ಇವ್ರನ್ನ ಹೀರೋ ಹಾಕೊಂಡು ಮಾಡ್ತೀನಿ, ಅದ್ಭುತವಾಗಿರೋ ಒಬ್ಬ ನಟ ಇವನು,
ನನ್ನ ಮಗನೇ ಇದಂತಾನೆ
ಏ ನನ್ನ ಮಗನೇ ಇದ್ದಾನೆ, ನಾನು ಯಾರ್ಯಾರ ಮೇಲೆ ಏನಕ್ಕೆ ದುಡ್ಡು ಹಾಕ್ಲಿ ಅಂತ. ಸೊ ಒಳ್ಳೆ ಕತೆ ಸೋಲ್ತು ಅಲ್ಲಿ, ಒಬ್ಬ ನಟನ ಜೀವನ ಹಾಳಾಯಿತು, ಅವ್ರದ್ದು ಹಾಕಿರೋ ದುಡ್ಡು ಹೋಯ್ತು, ಸಿನಿಮಾಗೆ ಥಿಯೇಟ್ರಲ್ಲಿ ಸಿನಿಮಾನೂ ಹೋಯ್ತು. ಸೊ ಈ ಥರ ಆಗಬೇಕಾದ್ರೆ ಒಳ್ಳೆ ನಟರನ್ನ, ಒಳ್ಳೆ ಡೈರೆಕ್ಟರ್ನ ಸೇರಿಸಿ, ಒಂದು ಒಳ್ಳೆ ಕತೆನ ಸೇರಿಸಿ, ಒಂದು ಒಳ್ಳೆ ನಟರುಗಳನ್ನ ಸೇರಿಸಿ, ಒಳ್ಳೆ ಸಿನಿಮಾನ ಆಚೆ ತರುವಂಥ ಒಳ್ಳೆ ಪ್ರೊಡಕ್ಷನ್ ಹೌಸ್ಗಳು ಬೇಕು. ಜಡ್ಜ್ ಮಾಡಲಿ. ಇವತ್ತು ಏನಾಗ್ತಾ ಇದೆ ಅಂದರೆ, ಒಳ್ಳೊಳ್ಳೆ ಪ್ರೊಡ್ಯೂಸರ್ಸ್ಗಳು ಅಥವಾ ಏನು ಮಾಡ್ತಾ ಇದ್ದಾರೆ ಅಂದರೆ, ಯಾರೋ ಒಬ್ರು ದುಡ್ಡಿರೋರು ಬರ್ತಾರೆ, ನಿಮ್ಮ ಪ್ರೊಡಕ್ಷನ್ ಹೌಸಲ್ಲಿ ನನ್ನ ಮಗನ್ನ ಇದು ಮಾಡಿ, ಸೊ ನೀವೇ ಮಾಡ್ತಾ ಇದ್ದೀರ ಅನ್ನೋ ಥರ ಆಗುತ್ತೆ.
ಲಾಂಚ್.
ಈ ಥರ ಬರುತ್ತೆ.
ಹೌದು
ಎಲ್ಲೋ ಒಂದು ಕಡೆ ಈಗ ನಾನೇ ನಾನೇ ತಗೊಳ್ಳಿ, ನಮ್ಗೆ ಅದ್ಭುತವಾಗಿರೋ ಒಂದು ಒಳ್ಳೆ ಕತೆ ಇದೆ, ತುಂಬ ಚೆನ್ನಾಗಿದೆ, ನನಗೆ ಕಥೆಯಲ್ಲಿ ಜಡ್ಜ್ಮೆಂಟ್ ಇದೆ. ಒಂದು ಐದು ವರ್ಷದಿಂದ ನಾನು ಕೇಳಿರೋ ಕಥೆಯಲ್ಲಿ the best ಕತೆ ಇದು. ಸೊ ನಾನು ಎಲ್ಲೋ ಒಂದು ಕಡೆ ಹೋಗಿ ಪ್ರೊಡ್ಯೂಸರ್ ಅಪ್ರೋಚ್ಗೆ ಹೋದಾಗ ಅವ್ರ ಕತೆ ಇಷ್ಟ ಆಗ್ತಾ ಇದೆ, ಬಟ್ ಇನ್ವೆಸ್ಟ್ಮೆಂಟು ನಮ್ಮ ಮೇಲೆ ಮಾಡೋಕ್ಕೆ ರೆಡಿ ಇಲ್ಲ. ಅವರು ಅಂದರೆ ಅವ್ರು ಯಾರೋ ಸುತ್ತಮುತ್ತ ಇರೋರು ಅಥವಾ ಸೊ ಹಿಂಗಾದಾಗ ಅಂದರೆ ನೀವು ಯೋಚನೆ ಮಾಡ್ಬೋದು. ನಾನು ಕೆಲವೊಂದು ಕಡೆ ಹೇಳಿರ್ತೀನಿ, ಈ ಹೋರಾಟ ಅನ್ನೋದು ಮಾರಾಟ ಆಗ್ಬಿಟ್ಟಿದೆ.
ಸರ್. ಹೌದು, ಈಗ ಹೇಳಿದ್ರಿ ನೀವು <clears throat> big ಬಾಸಲ್ಲಿ ಈ ರೀತಿ ಎಲ್ಲ ದುಡ್ಡು ಕೊಟ್ಟು ಎಲ್ಲ ಈ ರೀತಿ ನಡೀತಾ ಇದೆ ಅಂತೆಲ್ಲ ಹೇಳಿದ್ರಿ. ಪ್ರಾಮಾಣಿಕತೆನೇ ಇಲ್ಲ ಅಂದರೆ ಅಂದರೆ ಅದೇ ಇದು ಇದು ಮಾಡ್ತಕ್ಕಂಥ ಟ್ರೋಲ್ಗಳು ಟ್ರೋಲ್ಗಳು ನಾನು ಹೇಳ್ತಕ್ಕಂಥದ್ದು.
ದುಡ್ಡು ಕೊಟ್ಟು ಅಂದರೆ ಆಚೆ ಹಾಂ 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 ಹಂಗಾಗಿ ಜನಕ್ಕೆ ಜಡ್ಜ್ಮೆಂಟ್ ಸಿಗ್ತಾ ಇಲ್ಲ
ಹಾಂ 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 ಈ ರೀತಿ ಎಲ್ಲ ಇದು ನಡೀತಾ ಇದೆ ಅಂತಂದರೆ ಒಂದು ಪ್ರಾಮಾಣಿಕತೆನೇ ಇಲ್ಲ ಅಂದರೆ ಏನಕ್ಕೋಸ್ಕರ ನಾವು ಬಿಗ್ ಬಾಸ್ ನೋಡ್ಬೇಕಾಗಾದ್ರೆ?
ಸರ್. ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಸರ್, ಯಾವುದೇ ಆಗಲಿ. ಈಗ ಅಲ್ಲಿಗೆ ಗೆದ್ದ ತಕ್ಷಣ ಗಿನ್ನಿಸ್ ರೆಕಾರ್ಡ್ ಏನು ಕೊಡಲ್ಲ ಅಲ್ವಾ, ಆಚೆ ಬಂದ ತಕ್ಷಣ ಮಿನಿಸ್ಟರ್ ಆಗಲ್ಲ. ಒಂದು ಎಂಟರ್ಟೈನ್ಮೆಂಟ್ ಸರ್ ಅದು. ನಾವೊಂದು ಎಂಟರ್ಟೈನ್ಮೆಂಟ್, ನನ್ನ ನನಗೇನೋ ವರ್ಕ್ ಪ್ರೆಷರಲ್ಲಿ ತುಂಬ ಇದಾಗಿರುತ್ತೆ. ಸೊ ನನಗೊಂದು ಬಿಗ್ ಬಾಸ್ ಒಂದು ಒನ್ ಅವರ್ ನೋಡಿದಾಗ ನನಗೊಂದು ಮೈಂಡ್ ರಿಲೀಫ್ ಆಗಬೇಕು, ಅದಕ್ಕೋಸ್ಕರ ನಾನು ನೋಡಬೇಕು ಎಂಟರ್ಟೈನ್ಮೆಂಟ್ನ. ಅದು ಬಿಟ್ಟು ನಾನು ಏನೋ ಪರ್ಸ್ನಲಾಗಿ ತೊಗೊಂಡು ಇವ್ರು ಜಗಳ ಆಡ್ತಾ ಇದ್ದಾರೆ, ನಾನು ಇವ್ನ ಹೇಟ್ ಮಾಡ್ತೀನಿ, ಇವ್ರ ಜಗಳ ಅವ್ರನ್ನ ಆಚೆ ಬಂದಮೇಲೆ ಚೆನ್ನಾಗಿ ಆಗ್ತಾರೆ. ಆಮೇಲೆ ಕೆಲವೊಬ್ರು ಹೇಳ್ತಾರೆ ಬಿಗ್ ಬಾಸಿಂದ ಆಚೆ ಬಂದರೆ ಏನೂ ಆಗಲ್ಲ ಅನ್ನೋದು, ಅದು ತಪ್ಪು, ಅದು ರಾಂಗ್ ಡಿಸಿಷನ್ನು. ನಾವು ಯಾವ ಥರ ಇರ್ತೀವಿ ಅದ್ರ ಮೇಲೆ ಹೋಗುತ್ತೆ. ಬಿಗ್ ಬಾಸಿಂದ ಆಚೆ ಬಂದ ತಕ್ಷಣ ನಾನು ಗೆದ್ಬಿಟ್ಟಿದ್ದೀನಿ ಅಂತ ಎಡ್ವೈಟ್ ನಾನು ಇಟ್ಕೊಂಡ್ರೆ ಯಾರು ಬರ್ತಾರೆ ಸಿನಿಮಾ ಮಾಡೋಕ್ಕೆ? ಬಿಗ್ ಬಾಸ್ ಗೆದ್ದಿದ್ದೀನಿ ಓಕೆ, ಅದು ಖುಷಿ ಇರಬೇಕು. ನೆಕ್ಸ್ಟ್ ಹೋದಾಗ ಆಚೆ ಬಂದಮೇಲೆ ನಾನು ಅದೇ ಹಂಬಲ್ ಆಗಿರಬೇಕು, ನಾನು ಸಿನಿಮಾ ಮಾಡ್ಬೇಕು, ನಾನೊಬ್ಬ ಕಲಾವಿದ ಅನ್ನೋ ಮೈಂಡಲ್ಲಿ ಇರಬೇಕು, ನಾನು ವಿನ್ನರು ನಾನು ಅದು ಅನ್ನೋ ಥರ ಆಚೆ ಬಂದಾಗ ಆಬ್ವಿಯಸ್ಲಿ ಅವ್ರಿಗೆ ಡೌನ್ ಆಗುತ್ತೆ. ಅದನ್ನು ನಾನು ಎಷ್ಟೊಂದು ಜನಕ್ಕೆ ಸಕ್ಸಸ್ ಸಿಕ್ಕಿದೆ, ಇಡೀ ಎಷ್ಟೊಂದು ಜನಕ್ಕೆ ಸಕ್ಸಸ್ ಸಿಕ್ಕಿದೆ, ಎಷ್ಟೊಂದು ಜನಕ್ಕೆ, ಬಟ್ ಅದನ್ನು ಕ್ಯಾರಿ ಮಾಡೋಕ್ಕೆ ಬಂದಿಲ್ಲ ಎಷ್ಟೊಂದು ಜನಕ್ಕೆ. ಹಿಂಗೆ ನಾನು ಈ ಸಕ್ಸಸ್ನ ಇಟ್ಕೊಂಡು ಕ್ಯಾರಿ ಮಾಡ್ಬೇಕು ಮುಂದೆ, ಅದಕ್ಕೆ ಎಷ್ಟೊಂದು ಜನ ನಾನು ಟ್ರಾವೆಲೇ ಆಗಿಲ್ಲ.
ಓಕೆ
ಸಕ್ಸಸ್ ಸಿಗೋದು ದೊಡ್ಡದಲ್ಲ, ಅದನ್ನ ಕ್ಯಾರಿ ಮಾಡೋದು ತುಂಬ ದೊಡ್ಡದು.
ಸರ್, ಈಗ ನೀವು ಹಿಂಗೆ ಹೇಳ್ತೀರಿ, ಬಿಗ್ ಬಾಸ್ ಅಂತ ಬಂದಿದ ತಕ್ಷಣನೇ ಒಂದು ಎಂಟರ್ಟೈನ್ಮೆಂಟ್ ಆಗಿ ತಗೋಬೇಕು ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಬಿಗ್ ಬಾಸ್ನ ನೋಡ್ತಕ್ಕಂಥದ್ದು ಆರು ವರ್ಷದ ಹುಡುಗನಿಂದ ಹಿಡಿದು ಅರವತ್ತು ವರ್ಷದ ಮುದುಕರವರೆಗೂ, ಎಪ್ಪತ್ತು ವರ್ಷದ ಮುದುಕರವರೆಗೂ, ಮತ್ತೆ ಮಾಮೂಲಿ ಗೃಹಿಣಿಯಿಂದ ಹಿಡಿದು ಒಬ್ಬ ಕೆಲ್ಸಕ್ಕೆ ಹೋಗ್ತಕ್ಕಂಥ ಮಹಿಳೆಯವರೆಗೂ ಎಲ್ಲರೂ ಕೂಡ ನೋಡ್ತಕ್ಕಂಥದ್ದು ಬಿಗ್ ಬಾಸ್ನ.
ಹ್ಞೂ
ಸೊ ಬಿಗ್ ಬಾಸ್ನಲ್ಲಿ ಚುಡ್ಡಿ ಮಿಡ್ಡಿ ಹಾಕೊಳ್ಳೋ ಸಂಖ್ಯೆ ಜಾಸ್ತಿ ಆಗಿದೆ. ಅವರ ಒಂದು ಮೈಮಾಟ ತೋರಿಸುವಂತಹ ಒಂದು ಮನಸ್ಥಿತಿಗಳ ಒಂದು ಇದು ಜಾಸ್ತಿ ಆಗಿರ್ತಕ್ಕಂಥದ್ದು.
ಹ್ಮ್
ಸೊ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಇರುವಂಥ ಚಾನಲ್ಗಳಲ್ಲಿ ಒಂದು ಬಿಗ್ ರಿಯಾಲಿಟಿ ಶೋ, ಸೊ ಒಂದು ಚಡ್ಡಿ ಹಾಕೊಂಡು ಓಡಾಡ್ತಾರೆ, ಒಂದು ಮುಜುಗರ ಆಗುತ್ತೆ ಅಂತ ಅನ್ನೋ ಒಂದು ಮನಸ್ಥಿತಿಗಳು ಕೂಡ ಯಾಕೆ ಯಾರಿಗೂ ಬರಲ್ಲ?
ಅದ್ರ ಹೌದು ಹೌದು
ಅವರು ಒಂದು ಮನೇಲಿ ಇರ್ತಾರೆ, ಫ್ಯಾಮಿಲಿ ಶೋ ಅಲ್ವಾ?
ಯಾಕೆಂದ್ರೆ ಇದನ್ನ ಫ್ಯಾಮಿಲಿ ಶೋ ಅಂತ ಹೇಳ್ತಾರೆ ಇದನ್ನ.
ಅವರು ಒಂದು ಮನೇಲಿ ಒಂದು ಹೆಣ್ಮಗು ಆಗಿರ್ತಾಳೆ, ಒಂದು ಗಂಡನ್ಗೆ ಹೆಂಡತಿ ಆಗಿರ್ತಾಳೆ, ಒಬ್ಬ ತಂದೆಗೆ ಮಗ ಮಗಳಾಗಿರ್ತಾಳೆ. ಸೊ ಅಂಥವಳು ಆ ಒಂದು ಬಿಗ್ ರಿಯಾಲಿಟಿ ಪ್ಲಾಟ್ಫಾರ್ಮ್ಸ್ಗಳಲ್ಲಿ ಈ ತರ ಹಾಕೊಂಡು ಅವರ ಒಂದು ಮೈಮಾಟಗಳನ್ನ ತೋರಿಸ್ತಕ್ಕಂಥದ್ದು ಅಂತಕ್ಕಂಥದ್ದು.
ಸರ್, ಇದ್ರ ಬಗ್ಗೆ ನಾ ಮಾತಾಡಕ್ಕೆ ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ, ಓಕೆ ನೀವು ಆ ಥರ ಹಾಕ್ಬೇಡ್ರಿ ಅಂದಾಗ ಅದು ನಮ್ಮ ಫ್ರೀಡಮ್ಮು ಅಂತ ಮಾತಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಅಲ್ಲ, ಫ್ರೀಡಮ್ ಆದ್ರೆ ಮನೇಲಿ ಕುತ್ಕೊಳ್ಳಮ್ಮ ನೀನು, ಮನೇಲಿ ಕುತ್ಕೋಬೋದಲ್ಲ.
ಅದೇ ಅದೇ ನಾನು ಈಗ ಹುಡುಗರು ಹೆಂಗೆ ಬೇಕಾದ್ರೆ ಇರ್ಬೋದು, ನಾನು ಹುಡುಗಿಯಾಗಿ ನನ್ಗೆ ಹೆಂಗೆ ಬೇಕು ನಾನು ಇರಬಾರ್ದ, ಈ ಥರ ಒಂದು ಟಾಕ್ಸ್ ಬಂದ್ಬಿಡುತ್ತೆ. ಬಟ್ ಫಸ್ಟ್ ಆಫ್ ಆಲ್ ಇದು ಬಂದಿದ್ದು ಎಲ್ಲಿಂದ? ಬೇರೆ ಒಂದು ನಾರ್ತ್ ಸೈಡಿಂದ ಬಂದಿರೋರು ಇಲ್ಲಿಗೆ ಅವರು ಮಾಡೋವಂಥ ಶೋಕಿಗಳಾಗಿರ್ಬೋದು, ಅವರು ಎಕ್ಸ್ಪೋಸ್ಗಳು ಆ ಥರ ಮಾಡ್ರು. ನೀವು ಎಷ್ಟೇ ಇದು ತೊಗೊಬೋದು, ಅಲ್ಲಿಂದನೇ ಈ ಕಡೆ ಗಾಳಿ ಬಂದಂಗೆ ಬಂದ್ಬಿಡೋದು.
ಹೌದೌದೌದೌದು.
ಸೊ ಇವಾಗ ನೋಡಿ, ನನ್ನ ನಾನೇ ಎಕ್ಸಾಂಪಲ್ ತೊಗೊಬೋದು. ನಾನು ಎಷ್ಟೇ ಸಿನಿಮಾಗಳು ಮಾಡ್ತಾ ಇರ್ಬೋದು, ನಾನು ಇವತ್ತಿಗೂ ಮನೆಯಿಂದ ಆಚೆ ಬರ್ಬೇಕಾದ್ರೆ ಕುಂಕುಮ ಇಟ್ಕೊಂಡು ಬರ್ತೀನಿ. ನಮಗೊಂದು ರಕ್ಷೆ, ನಮ್ಮ ಧರ್ಮ ಅದು. ಸೊ ಎಲ್ರಿಗೂ ನೀವು ಹಂಗೆ ಇರಿ ಅಂತ ನಾನು ಹೇಳೋಕ್ಕಾಗಲ್ಲ.
ಅಲ್ಲ, ಅದು ಅವರವರ ಪರ್ಸ್ಪೆಕ್ಟಿವ್. ನಾನು ಹೇಳ್ತಾ ಇರುವಂತದ್ದು ಎಷ್ಟೋ ಒಂದು ಮುಗ್ಧ ಮನಸ್ಸುಗಳಿಗೆ ಮುಜುಗರ ತರುವಂತದ್ದಾಗತ್ತೆ. ಇದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಶೋ ಆಗಿರೋದ್ರಿಂದ.
ಅದೇ ನೀವು ಹೇಳ್ತಾ ಇರೋದು ನೋಡಿದ್ರೆ ರೂಲ್ಸ್ ಮಾಡಬೇಕು. ಈಗ ದೇವಸ್ಥಾನಗಳಲ್ಲಿ ಪಂಚೆ ಶರ್ಟ್ ಹಾಕೊಂಡು ಬರೋ ಥರ ಬಿಗ್ ಬಾಸ್ಗೆ ಬರೋರು ಫುಲ್ ಚೂಡಿದಾರ ಅಥವಾ ಟೀ ಶರ್ಟು ಶರ್ಟು ಈ ಥರ ಎಲ್ಲ ಹಾಕೊಂಬರ್ಬೇಕು ಅನ್ನೋದೊಂದು ರೂಲ್ಸ್ ಮಾಡಬೇಕು ಅಂತ ನೀವು ಹೇಳ್ತಾ ಇದ್ದೀರಾ.
ಹಾ, ಎಸ್, ಹೌದು.
ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋದು ತಪ್ಪಾಗ್ಬಿಡುತ್ತೆ.
ಅಲ್ಲ, ಈಗ ನಿಮ್ಮಂಥವ್ರು ಎದ್ದೊಳೋದ್ರಿಂದ ಎಷ್ಟೋ ಜನ ಯೂತ್ಸ್ಗಳು ಎದ್ದೇಳ್ತಾರೆ.
ಹ್ಞೂ
ಈಗ ನಿಮ್ಗೆ ಆದಂತ ಒಂದು ಫ್ಯಾನ್ಸ್ ಪೇಜ್ ಇರುತ್ತೆ, ಒಂದು ಫ್ಯಾನ್ಸ್ ಪೇಜ್ ಅನ್ನೋದಕ್ಕಿಂತ ನಿಮ್ಗೆ ಆದಂತ ಒಂದು ಅಭಿಮಾನಿಗಳ ಬಳಗ ಅಂತೂ ಖಂಡಿತವಾಗಿ ಇದ್ದೇ ಇರುತ್ತೆ. ಸೊ ಆ ಅಭಿಮಾನಿಗಳಿಂದ ಹೌದಲ್ವಾ ನಮ್ಮನೆ ಹೆಣ್ಮಕ್ಳಿಗೆ ಈ ತರ ಅಂದ್ರೆ ಹೊರ್ಗಡೆಗೂ ಕೂಡ ಚೇಂಜ್ ಆಗ್ಬೋದಲ್ಲ.
ಅದೇ ಸರ್ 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 ಗೊತ್ತಾಯ್ತು ಗೊತ್ತಾಯ್ತು ನೀವು ಹೇಳೋದು ನನಗೆ ಗೊತ್ತಾಯ್ತು. ಬಟ್ ಏನಾಗ್ಬಿಡುತ್ತೆ ಅಂದರೆ, ನಾನು ಹೇಳಿ ನಾಲ್ಕು ಜನ ಚೇಂಜ್ ಆಗ್ತಾರೆ ಅನ್ನೋ ಪೊಸಿಷನಲ್ಲಿ ನಾನಿಲ್ಲ.
ಹ್ಮ್ ಹ್ಮ್
ಅಂದರೆ ನಾನು ನಾಲ್ಕು ಜನ ಕೇಳಿದ್ರೆ ಅವರು ಸೀರಿಯಸ್ ಆಗಿ ನನ್ನ ತಗೊತಾರೆ ಅನ್ನೋ ಸಿಚುವೇಶನಲ್ಲಿ ನಾನಿಲ್ಲ. ನಾನು ತುಂಬ ಸಿನಿಮಾಗಳನ್ನ ಮಾಡಿ ನನಗೆ ಅಂತ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಈಗ ನನ್ನ ನನ್ನ ನಾನು ಹೇಳಿದ ತಕ್ಷಣ ನಾಲ್ಕು ಜನ ಕೇಳ್ಬಿಟ್ಟು ಅದನ್ನು ಫಾಲೋ ಮಾಡ್ತಾರೆ, ಅದನ್ನು ಕ್ಯಾರಿ ಮಾಡ್ತಾರೆ ಅನ್ನೋದು ನಾನು ನಂಬಲ್ಲ. ಯಾಕೆಂದರೆ ನಾನು ಆ ಸ್ಥಾನದಲ್ಲಿ ಇಲ್ಲ, ನಾನೊಬ್ಬ ಇನ್ನೂ ಚಿಕ್ಕ ಬಡ ಕಲಾವಿದ ಅಷ್ಟೆ. ನನಗೇನಾರ ಆ ಥರ ಒಂದು ಮಟ್ಟಕ್ಕೆ ನಾನು ರೀಚ್ ಆದಾಗ ನಾನು ಅದ್ರ ಬಗ್ಗೆ ಯೋಚನೆ ಮಾಡೇ ಮಾಡ್ತೀನಿ. ಆ ಥರ ಮಾಡ್ಬೋದು, ಆ ಥರ ಏನೋ ಒಂದು ಸ್ಟೆಪ್ಸ್ ತೊಗೊಬೋದು, ಮಾಡ್ಬೋದು. ಅದನ್ನು ನಾನು ಯೋಚನೆ ಮಾಡೋದಕ್ಕಿಂತ ಈಗ ಯಾರು ಆ ಸ್ಥಾನದಲ್ಲಿ ಇದ್ದಾರಲ್ಲ, ನಾನು ಹೇಳಿದ್ರೆ ಒಂದು ನಾಲ್ಕು ಜನ ಕೇಳ್ಬೋದು ಅನ್ನೋದು. ಸೊ ಆ ಸ್ಥಾನದಲ್ಲಿ ಇರೋರು ಈಗ ಡಿ ಬಾಸ್ ಅವರು ನೀವೇ ಎಕ್ಸಾಂಪಲ್ ತೊಗೊಬೋದು, ಕ್ರಾಂತಿ ಅಂತ ಸಿನಿಮಾ ಮಾಡಿದ್ರು, ಎಜುಕೇಷನ್ದು ಎಷ್ಟು ವಿಷಯಗಳನ್ನ ಆಚೆ ತೆಗೆದ್ರು, ಅದೇನಾರ ವರ್ಕೌಟ್ ಆಯ್ತಾ, ಆಚೆ ಚೇಂಜ್ ಆದ್ರಾ ಸರ್?
ಅಲ್ಲ, ಎಷ್ಟೋ ಸ್ಕೂಲ್ಗಳು ಉದ್ಧಾರ ಆದವಲ್ಲ ಸರ್.
ನಮ್ಮ ಸರ್ ನಾನು ಹೇಳೋದು ನ
ಆಗ ಗೌರ್ಮೆಂಟ್ ಸ್ಕೂಲ್ಗಳು ಮುಚ್ಚೋಗಿದ್ದಂಥ ಗೌರ್ಮೆಂಟ್ ಸ್ಕೂಲ್ಗಳು
ಮಾಡಿದ್ರು, ಬಟ್ ಅದನ್ನ ಮಾಡಬೇಕಾಗಿರೋ ಕೆಲಸ ಯಾರ್ದು, ಕರ್ತವ್ಯ ಯಾರ್ದು? ಫಸ್ಟ್ ಆಫ್ ಆಲ್ ಯಾರ್ದು ಹೇಳಿ?
ಸರ್ಕಾರದ್ದು ಪ್ರತಿಷ್ಠಿತ ದೊಡ್ಡ ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥ.
ಮತ್ತೆ ಸರ್ ಇದ್ರ ಬಗ್ಗೆ ಮಾತಾಡೋಕ್ಕೆ ಹೋಗ್ಬಾರ್ದು, ತುಂಬ ದೊಡ್ಡದು ಸರ್. ಎಷ್ಟೊಂದು ಸಿನಿಮಾಗಳು ಬಂದ್ಬಿಟ್ಟಿದೆ, ನಮ್ಮ ಕೈಲಿ ಏನಿಲ್ಲ ಸರ್, ಈ ಜನರುಗಳ ಕೈಲೇ ಇದೆ.
ಸರ್ ಓಕೆ.
ಯಾಕೆಂದರೆ ವೋಟಿಂಗ್ ಪವರ್ ಅಂತ ಕೊಟ್ಬಿಟ್ಟಿದ್ದಾರೆ. ಅವ್ರು ವೋಟ್ ಹಾಕಿ ನಮಗೆ ಪ್ರೈವೇಟ್ ಸ್ಕೂಲ್ ನೀನೇ ಯಾಕೆ ನಡೆಸ್ತಾ ಇದೆಯಾ, ಗೌರ್ಮೆಂಟ್ ಸ್ಕೂಲ್ನ ಉದ್ಧಾರ ಮಾಡು ಅಂತ ಕೇಳ್ಬೋದು, ಕೇಳಲ್ಲ. ಈಗ ಆ ಥರ ಇದು ಮಾಡೋಕ್ಕೋದ್ರೆ ಜಾತಿ ಧರ್ಮಗಳ ಅಡ್ಡ ಬರ್ತವೆ. ಅದು ತುಂಬ ಇದೆ ಸರ್. ನಾನು ನಾನೊಬ್ಬ ಕಲಾವಿದ ಆಗಿದ್ದೀನಿ, ಕಲಾವಿದನಾಗೇ ಇರ್ತೀನಿ. ನನಗೆ ನಮಗೆ ಯಾಕೆಂದರೆ ನಾವು ಅಣ್ಣವ್ರು ಹೇಳಿರೋದು ನಮಗೆ ಕಲಾವಿದರಿಗೆ ಯಾವುದೇ ಜಾತಿ ಧರ್ಮ ಯಾವುದೂ ಇರಲ್ಲ.